ಸಿದ್ದರಾಮಯ್ಯ ಸಂಪುಟದಲ್ಲಿ ಆಗಲಿದೆಯೇ ದೊಡ್ಡ ಬದಲಾವಣೆ? ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥ ವಿಚಾರ ಬದಿಗೆ ಸರಿದಿರುವಾಗ ಈಗ ಸಂಪುಟದಲ್ಲಿ ಮಹತ್ತರ ಬದಲಾವಣೆಗೆ ಸಂಕ್ರಾಂತಿಗೆ ಮುಹೂರ್ತ ನಿಗದಿಯಾಗಿದೆಯಾ? ಕೆಲ ಸಚಿವರುಗಳನ್ನ ಬದಲಿಸುವಂತಹ ಸುಳಿವು ಕೊಡ್ತಾನೆ ಬರಲಾಗಿದ್ರು ಕೂಡ ಎಲ್ಲವನ್ನ ಮುಂದೂಡಿಕೊಂಡೇ ಬಂದಿರೋದ್ರ ಹಿನ್ನೆಲೆ ಏನು? ಈಗಾಗಲಿರೋದು ಸಂಪುಟಕ್ಕೆ ಸರ್ಜರಿ ಮಾತ್ರನೋ ಅಥವಾ ಸಂಪುಟ ಪುನರ್ರಚನೆಯು? 139 ಶಾಸಕರಿರುವಂತಹ ಕಾಂಗ್ರೆಸ್ನಲ್ಲಿ ಸಚಿವ ಸ್ಥಾನದ ಆಕಾಂಕ್ಷೆಗಳು ಕೂಡ ಸಹಜವಾಗಿಯೇ ಜಾಸ್ತಿ ಇರೋದ್ರಿಂದ ಎದುರಾಗುವಂತಹ ಸವಾಲುಗಳು ಎಷ್ಟು ಕಠಿಣವಾಗಿರಲಿವೆ? ಉಪಚುನಾವಣಾ ಫಲಿತಾಂಶ ಸರ್ಕಾರಕ್ಕೆ, ಸಿಎಂ ಮತ್ತೆ ಡಿಸಿಎಂಗೆ ಕೊಟ್ಟಿರುವಂತಹ ಆತ್ಮವಿಶ್ವಾಸ ಸಂಪುಟದ ವಿಚಾರದಲ್ಲಿನ ನಿರ್ಧಾರದಲ್ಲಿ ಹೇಗೆಲ್ಲ ಉಪಯೋಗಕ್ಕೆ ಬರಬಹುದು? ಹೊಸಬರ ಸೇರ್ಪಡೆಗಾಗಿ ಹಾಲಿ ಸಚಿವರುಗಳನ್ನ ಬಿಡುವಾಗ ಸಿಎಂ ಮತ್ತೆ ಡಿಸಿಎಂ ನಡುವಿನ ಜಗ್ಗಾಟ ಹೇಗಿರಬಹುದು? ಉಪಚುನಾವಣೆಯ ಫಲಿತಾಂಶ ಬಂದು ಸರ್ಕಾರದ ಆತ್ಮವಿಶ್ವಾಸ ಹೆಚ್ಚಾಗಿರುವಂತಹ ಈ ಹೊತ್ತಲ್ಲೇ ಸಂಪುಟಕ್ಕೆ ಸರ್ಜರಿ ಅಥವಾ ಪುನರ್ರಚನೆಯ ಮಾತು ಕೇಳಿ ಬಂದಿದೆ. ಯಾರು ಸಂಪುಟದಿಂದ ಹೊರ ಹೋಗ್ತಾರೆ, ಯಾರು ಹೊಸ ಸಚಿವರಾಗ್ತಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಯಾರು ಉಳಿಬೇಕು, ಯಾರು ಹೊರಗೆ ಹೋಗಬೇಕು, ಯಾವ ಶಾಸಕರಿಗೆ ಸಚಿವ ಸ್ಥಾನ ಸಿಗಬೇಕು ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟ ಹಾಗೆ ವದಂತಿಗಳು ಬಹಳ ಜೋರಾಗಿಯೇ ಇವೆ. ಹೈಕಮಾಂಡ್ನಿಂದಲೇ ಈಗ ಸಂಪುಟ ಪುನಾರಚನೆಗೆ ಸೂಚನೆ ಬಂದಿದೆ ಅಂತ ಹೇಳಲಾಗಿದ್ದು, ಸಿಎಂ ದೆಹಲಿ ಭೇಟಿ ಕೂಡ ಈ ಹಿನ್ನೆಲೆಯಲ್ಲಿ ಕುತೂಹಲವನ್ನ ಕೆರಳಿಸಿದೆ. ಡಿಸೆಂಬರ್ 9ರಿಂದ ಬೆಳಗಾವಿಯಲ್ಲಿ ವಿಧಾನಮಂಡಲದ ಚಳಿಗಾಲದ ಅಧಿವೇಶನ ಶುರುವಾಗಲಿದ್ದು, ಬೆಳಗಾವಿ ಅಧಿವೇಶನದ ನಂತರ ಸಂಪುಟ ಪುನಾರಚನೆ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ಉಪಚುನಾವಣೆಯಲ್ಲಿ 3 ಕ್ಷೇತ್ರಗಳಲ್ಲಿ ಗೆದ್ದಿರೋದು ಕಾಂಗ್ರೆಸ್ನಲ್ಲಿ ಆತ್ಮವಿಶ್ವಾಸ ತುಂಬಿಸಿರುವಾಗಲೇ ಸಂಪುಟ ಪುನಾರಚನೆ ಮಾತು ಕೂಡ ಕೇಳಿಬಂದಿದೆ. ಇದರಿಂದಾಗಿ ಹಾಲಿ ಸಚಿವರಲ್ಲಿ ಆತಂಕ ಹಾಗೂ ಆಕಾಂಕ್ಷೆಗಳಲ್ಲಿ ನಿರೀಕ್ಷೆ ಶುರುವಾಗಿದೆ. ಹಾಗೇನೆ ಸಂಪುಟದಲ್ಲಿ ಉಳಿದುಕೊಳ್ಳೋದಿಕ್ಕೂ ಸೇರ್ಕೊಳ್ಳೋದಿಕ್ಕೂ ಅವರವ್ರ ಮಟ್ಟದಲ್ಲಿ ಲಾಬಿಗಳು ಕೂಡ ನಡೆಯಲಿವೆ. ಈಗ ಚರ್ಚೆ ಆಗ್ತಿರೋ ಪ್ರಕಾರ ಆಗಲಿರೋದು ಸಂಪುಟ ಸರ್ಜರಿನೋ ಅಥವಾ ಖಾತೆ ಬದಲಾವಣೆಯೋ ಅಥವಾ ಸಂಪುಟ ಪುನರ್ರಚನೆಯೋ ಅನ್ನೋದು ಇನ್ನೂ ಖಚಿತ ಆಗಿಲ್ಲ. ಲೋಕಸಭೆ ಚುನಾವಣೆ ಫಲಿತಾಂಶ ಬಂದಾಗಿನಿಂದಲೂ ಸಂಪುಟ ಪುನರ್ರಚನೆ ಬಗ್ಗೆ ವದಂತಿಗಳು ಕೇಳಿ ಬರ್ತಾನೆ ಇದ್ವು. ತಮಗೂ ಸಚಿವ ಸ್ಥಾನ ಬೇಕು ಅಂತ ಕೆಲ ಶಾಸಕರು ಬಹಿರಂಗವಾಗಿಯೇ ಹೇಳ್ಕೊಂಡಿರೋದು ಕೂಡ ಇದೆ. ಈ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ದೆಹಲಿ ಭೇಟಿ ಕುತೂಹಲ ಕಾರಣ ಆಗಿದೆ. ಶಿವಕುಮಾರ್ ಈಗಾಗಲೇ ದೆಹಲಿಯಲ್ಲಿದ್ದು ಅದ್ರ ಬೆನ್ನಲ್ಲೇನೆ ಸಿದ್ದರಾಮಯ್ಯ ಅವರ ಭೇಟಿ ಸಂಪುಟ ಪುನರ್ರಚನೆ ಚರ್ಚೆಗಾಗಿನೇ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಮೊನ್ನೆಯಷ್ಟೇ ಡಿಸಿಎಂ ಡಿಕೆ ಶಿವಕುಮಾರ್ ಸಂಪುಟ ಪುನರ್ರಚನೆ ಸಾಧ್ಯತೆ ಬಗ್ಗೆ ಹೇಳಿಕೆಯನ್ನ ನೀಡಿದ್ರು. ಸಂಕ್ರಾಂತಿ ನಂತರ ಸಂಪುಟ ಪುನರ್ರಚನೆ ಆಗಬಹುದು ಅಂತ ಹೇಳಿದ್ರು. ಲೋಕಸಭೆ ಚುನಾವಣೆಯ ಹೊತ್ತಿನಲ್ಲೇ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬರುವಂತಹ ಟಾಸ್ಕ್ ಅಲ್ಲಿ ವಿಫಲರಾಗಿದ್ದಂಥ ಸಚಿವರುಗಳಿಗೆ ಸಂಪುಟದಿಂದ ಕೋಕ್ ನೀಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗಿತ್ತು. ಅದಾದ ಬಳಿಕ ಈಗ ಮತ್ತೆ ಸಂಪುಟ ಪುನಾರಚನೆ ಮಾತುಗಳಿವೆ. ಡಿಕೆ ಶಿವಕುಮಾರ್ ಕೂಡ ಸುಳಿವು ಕೊಟ್ಟಿರೋದ್ರಿಂದ ಅದ್ರ ಬೆನ್ನಲ್ಲೇ ಈಗ ಸಿಎಂ ಡಿಸಿಎಂ ದೆಹಲಿ ಭೇಟಿ ಇವೆಲ್ಲವೂ ಸಂಪುಟದಲ್ಲಿ ಆಗಬಹುದಾದಂತಹ ಬದಲಾವಣೆ ಬಗ್ಗೆ ಕುತೂಹಲವನ್ನು ಕೆರಳಿಸಿದೆ. ಹಿರಿಯ ಸಚಿವ ಸತೀಶ್ ಜಾರಕಿಹೊಳಿ ಅವರ ಪ್ರಕಾರ ಸಂಪುಟ ಪುನಾರಚನೆ ಮಾತುಗಳು ನಡೀತಾ ಇರೋದು ನಿಜ.
ಆದರೆ ಅದು ಖಾತೆ ಬದಲಾವಣೆಯೋ ಅಥವಾ ಕೆಲವು ಹಾಲಿಗಳ ಬದಲು ಹೊಸಬರ ಸೇರ್ಪಡೆಯೋ ಅನ್ನೋದು ಇನ್ನೂ ಸ್ಪಷ್ಟ ಆಗಿಲ್ಲ. ಕೆಲ ಖಾತೆಗಳು ಸಚಿವರ ಬದಲಾವಣೆಯ ಸುದ್ದಿ ಇದೆ, ಚರ್ಚೆಗಳು ನಡೀತಾ ಇವೆ, ಆದರೆ ಯಾವಾಗ ಆಗತ್ತೆ ಅನ್ನೋದು ಗೊತ್ತಿಲ್ಲ. ನಾನು ಏನನ್ನು ಕೇಳಿಲ್ಲ, ಯಾರಿಗೆ ಸಂಪುಟದಲ್ಲಿ ಸ್ಥಾನ ನೀಡಬೇಕು ಹೇಗೆ ಅನ್ನೋದು ಹೈಕಮಾಂಡ್ಗೆ ಬಿಟ್ಟಂಥ ವಿಚಾರ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ. ದಕ್ಷತೆ ಆಧಾರದ ಮೇಲೆ ಸಂಪುಟ ಪುನಾರಚನೆ ಆಗಲಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಕೆಲವರ ದಕ್ಷತೆಯ ಬಗ್ಗೆ ಅಸಮಾಧಾನ ಇರಬಹುದು ಅಥವಾ ಈಗಿರುವಂತಹ ಸಚಿವರೊಂದಿಗೆ ಮುಂದುವರಿಯಲೂಬಹುದು. ಯಾವುದೇ ಬದಲಾವಣೆ ಆಗದೆಯೂ ಕೂಡ ಇರಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಒಂದು ವೇಳೆ ಸಂಪುಟ ಪುನಾರಚನೆ ಆದ್ರೆ ಈಗಿರುವವರು ಖಾತೆಯನ್ನ ತೊರಿಲೇಬೇಕಾಗತ್ತೆ. ಹೈಕಮಾಂಡ್ ಏನ್ ಹೇಳುತ್ತೋ ಅದೇ ಅಂತಿಮ. ದೆಹಲಿಯಿಂದ ಪಟ್ಟಿ ಬಂದ್ರೆ ಅಲ್ಲಿಗೆ ಕಥೆ ಮುಗೀತು. ಯಾರಿರಬೇಕು ಯಾರು ಇರಬಾರ್ದು ಅನ್ನೋದು ದೆಹಲಿಯಲ್ಲಿ ಅಂತಿಮವಾಗಲಿದೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದು, ಸಂಪುಟ ಪುನಾರಚನೆ ಸಿಎಂ ಅವರ ವಿವೇಚನೆಗೆ ಬಿಟ್ಟಿದ್ದು, ಅವರು ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಹೈಕಮಾಂಡ್ ಜೊತೆಗೆ ಚರ್ಚಿಸಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ನನಗೆ ಅದರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಬೆಳವಣಿಗೆ ಇಲ್ಲ ಅಂತ ಹೇಳಿದ್ದಾರೆ. ಆದರೂ ಸಂಪುಟ ಪುನಾರಚನೆ ಆದರೆ ಪ್ರತಿಯೊಬ್ಬರು ಅದಕ್ಕೆ ಸಿದ್ಧರಾಗಲೇಬೇಕು. 2 ವರ್ಷಗಳ ನಂತರ ಸಂಪುಟ ಪುನಾರಚನೆ ಆದರೆ ಒಳ್ಳೆಯದು, ಯಾಕಂದ್ರೆ ಇತರರಿಗೂ ಕೂಡ ಅವಕಾಶ ನೀಡಬೇಕಾಗತ್ತೆ. ಇದೇ ಉದ್ದೇಶದಲ್ಲಿ DK Shivakumar ಅವರು ಆ ರೀತಿ ಹೇಳಿಕೆಯನ್ನ ನೀಡಿರಬಹುದು. ನಾವು ಒಬ್ಬರೇ ಮುಂದುವರಿಯೋದು ಸರಿಯಲ್ಲ, ಇತರರು ಕೂಡ ಸಚಿವರಾಗಬೇಕು, ಅದಕ್ಕೆ ಎಲ್ಲರೂ ಕೂಡ ಸಿದ್ಧರಾಗಬೇಕು ಅಂತ ಹೇಳಿದ್ದಾರೆ ದಿನೇಶ್ ಗುಂಡೂರಾವ್. ಕೆಲ ವರದಿಗಳು ಹೇಳ್ತಾ ಇರೋ ಪ್ರಕಾರ 10ಕ್ಕೂ ಹೆಚ್ಚು ಆಕಾಂಕ್ಷಿಗಳು ಸಚಿವ ಸ್ಥಾನ ನೀಡುವಂತೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ಮಳವಳ್ಳಿ ಶಾಸಕ PM Narendra Swamy ಮತ್ತು ಬೆಳಗಾವಿ ಉತ್ತರ ಕ್ಷೇತ್ರದ ಶಾಸಕ ಆಸಿಫ್ ಸೇಠ್ ಸಚಿವರಾಗುವಂತಹ ಆಸೆಯನ್ನ ಬಹಿರಂಗವಾಗಿಯೇ ವ್ಯಕ್ತಪಡಿಸಿದ್ದಾರೆ. ಪಕ್ಷದ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯ ಸಂಪುಟದ ಕೆಲವು ಸಚಿವರುಗಳ ಕಳಪೆ ಪ್ರದರ್ಶನದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ವರದಿಗಳ ಪ್ರಕಾರ ಅಬಕಾರಿ ಸಚಿವ RB Timmapur, ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ KH Muniyappa, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಸಹಕಾರ ಸಚಿವ KN Rajanna, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar, ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ HC Mahadevappa, ಯೋಜನೆ ಮತ್ತು ಸಾಂಖ್ಯಿಕ ಸಚಿವ D Sudhakar ಇವರ ಹೆಸರುಗಳು ಈಗ ಮುಂದಿವೆ. ಆದ್ರೆ ಇವರನ್ನ ಹುದ್ದೆಯಿಂದ ಕೈ ಬಿಡಲಾಗುತ್ತೋ ಅಥವಾ ಖಾತೆ ಬದಲಾಯಿಸಲಾಗ್ತಾ ಇದೆಯೋ ಇದ್ರ ಬಗ್ಗೆ ಸ್ಪಷ್ಟ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಸಂಪುಟ ಪುನರ್ರಚನೆ ಇಲ್ಲ, ನಾಗೇಂದ್ರ ಅವರನ್ನ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ ಅಷ್ಟೇ ಅಂತ ಸಿಎಂ ಅವರು ಇತ್ತೀಚೆಗೆ ಹೇಳಿದ್ರು. ಆದ್ರೆ ಈಗಿನ ಬೆಳವಣಿಗೆಗಳು ಅದಕ್ಕಿಂತಲೂ ಬೇರೆಯದೇ ಸಾಧ್ಯತೆಯ ಬಗ್ಗೆ ಸುಳಿವನ್ನ ಕೊಡ್ತಾ ಇರೋದಂತೂ ನಿಜ. ಇಲ್ಲಿ ಉಪಚುನಾವಣೆಯಲ್ಲಿ ಗೆದ್ದಿರುವಂತಹ ಮೂವರು ಸೇರಿ ಕಾಂಗ್ರೆಸ್ನಲ್ಲೀಗ 139 ಶಾಸಕರಿದ್ದಾರೆ. ಸಹಜವಾಗಿಯೇ ಸಚಿವ ಸ್ಥಾನದ ಆಕಾಂಕ್ಷಿಗಳು ಕೂಡ ಹೆಚ್ಚಿರಲಿದ್ದಾರೆ. ಕೆಲ ಹಿರಿಯ ನಾಯಕರು ಕೂಡ ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಇದು ಖಂಡಿತವಾಗಿಯೂ ಕೆಲವಾದ್ರೂ ಹಾಲಿ ಸಚಿವರ ಕುರ್ಚಿಗೆ ಕುತ್ತು ತರಲಿದೆ ಅಥವಾ ಸಂಪುಟ ಪುನಾರಚನೆನೇ ಆದ್ರೆ ಹೊಸ ಮುಖಗಳು ಬರಲಿವೆ. ಆದ್ರೆ ಅದು ಸಂಪುಟ ಪುನಾರಚನೆನೇ ಆಗಲಿ ಅಥವಾ ಕೆಲವರ ಖಾತೆ ಬದಲಾವಣೆಯೂ ಸೇರಿ ಸಂಪುಟ ಸರ್ಜರಿನೇ ಆಗಲಿ, ಸಿಎಂ DCMಗೆ ಇಲ್ಲಿ ಸವಾಲಂತೂ ಖಂಡಿತವಾಗಿಯೂ ಇದೆ. ಈಗಾಗಲೇ ಸಚಿವರಾಗಿರೋರು ತಮ್ಮ ಸ್ಥಾನವನ್ನು ಅಷ್ಟು ಸುಲಭವಾಗಿ ಬಿಟ್ಕೊಡೋದು ಕೂಡ ಕಷ್ಟ ಇದೆ. ಇನ್ನು ಹೊಸಬರಿಗೆ ಮಣೆ ಹಾಕುವಂಥ ಮಾತು ಬಂದಾಗ ಸಂಘಟನಾ ಸಾಮರ್ಥ್ಯ, ಜಾತಿ ಓಟುಗಳನ್ನು ಸೆಳೆಯಬಲ್ಲಂಥ ನಾಯಕರು, ಜಿಲ್ಲೆಯಲ್ಲಿ ಹಿಡಿತ ಹೊಂದಿರುವವರು, ಈಗಾಗಲೇ ನಡೆದಂಥ ಚುನಾವಣೆಯಲ್ಲಿ ತಮ್ಮ ಶಕ್ತಿ ತೋರಿಸಿದವರಿಗೆ ಅವಕಾಶದ ಸಾಧ್ಯತೆ ಹೆಚ್ಚಾಗಿದೆ. ಆದರೆ ಅಲ್ಲಿಯೂ ಕೂಡ ಸಿದ್ದರಾಮಯ್ಯ ಮತ್ತೆ ಶಿವಕುಮಾರ್ ಅವರ ಮಧ್ಯೆ ತಮ್ಮ ತಮ್ಮ ಕಡೆಯವರನ್ನ ಸೇರಿಸಿಕೊಳ್ಳುವಂಥ ಪೈಪೋಟಿಯು ಜೋರಾಗಿಯೇ ಇರುವಂತಹ ಸಾಧ್ಯತೆ ಹೆಚ್ಚಿದೆ. ಉಪಚುನಾವಣೆಯಲ್ಲಿ 3 ಸ್ಥಾನಗಳನ್ನು ಗೆದ್ದಿರೋದ್ರಿಂದ ಸಹಜವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಜೋಶ್ನಲ್ಲಿದ್ದಾರೆ. ಮೂಡ, ವಾಲ್ಮೀಕಿ ಇತ್ಯಾದಿಗಳಿಂದ ಮಂಕಾಗಿದ್ದಂಥ ಅವರು ಈಗ ಮತ್ತೆ ಗೆಲುವಿನ ನಗೆ ಬೀರಿದ್ದಾರೆ. ಚನ್ನಪಟ್ಟಣದಲ್ಲಿ ಜೆಡಿಎಸ್ ಅನ್ನು ಭರ್ಜರಿಯಾಗಿ ಸೋಲಿಸಿ ಬಂದಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಲ ಕೂಡ ಸಹಜವಾಗಿಯೇ ಹೆಚ್ಚಾಗಿದೆ. ಇದು ಸಂಪುಟ ಸರ್ಜರಿ ಅಥವಾ ಪುನಾರಚನೆಯಲ್ಲಿ ಖಂಡಿತವಾಗಿ ಪರಿಣಾಮ ಬೀರುತ್ತೆ. ಯಾರನ್ನ ಬಿಡಬೇಕು, ಯಾರನ್ನ ಸೇರಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಿಎಂ ಡಿಸಿಎಂ ನಡುವೆ ಹಗ್ಗ ಜಗ್ಗಾಟ ನಡೆಯೋದು ಖಚಿತ. ಸರ್ಕಾರ ಬಂದು 1.5 ವರ್ಷ ಮಾತ್ರ ಆಗಿದೆ. ಈಗೊಂದು ಸುತ್ತಿನ ಚರ್ಚೆಯಾಗಿ 2 ವರ್ಷ ಪೂರ್ಣಗೊಂಡ ಬಳಿಕ ಸಂಪುಟ ಪುನಾರಚನೆ ಬಗ್ಗೆ ನೋಡೋಣ ಅಂತ ಮುಂದೂಡುವಂತ ಸಾಧ್ಯತೆಯೂ ಇಲ್ಲದೇ ಇಲ್ಲ. ಈಗಿನ ಚರ್ಚೆ ನಾಗೇಂದ್ರ ಅವ್ರ ಕ್ಯಾಬಿನೆಟ್ ಮರುಸೇರ್ಪಡೆ ಜೊತೆಗೆ ನಿಂತರೂ ಕೂಡ ಅಚ್ಚರಿ ಏನಿಲ್ಲ. ಸಂಪುಟ ಪುನಾರಚನೆಯೊಂದಿಗೆ ಸಿದ್ದರಾಮಯ್ಯ ಅವರು ತನ್ನ ಹಿಡಿತವನ್ನು ಸಾಬೀತು ಮಾಡಲಿದ್ದಾರಾ ಮತ್ತು ಸಿಎಂ ಬದಲಾವಣೆ ಊಹಾಪೋಹಗಳಿಗೂ ಕೂಡ ತೆರೆ ಬೀಳಲಿದೆ ಅನ್ನೋದನ್ನ ನಾವೆಲ್ಲ ಕಾದು ನೋಡಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.